ವಿಶ್ವದ NO 1 ಬೌಲರ್ ಆರ್ಸಿಬಿ ತಂಡಕ್ಕೆ ಎಂಟ್ರಿ. ipl 2025 ಆಡೋದಕ್ಕೆ ಈ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆರ್ಸಿಬಿ ತಂಡಕ್ಕೆ ಬೆಂಕಿಯಾದಂಥ ಅಪ್ಡೇಟ್ ಬಂದಿದೆ. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ, ಭಾನುವಾರ ಹೇಜಲ್ವುಡ್ ಅವರು ಆರ್ಸಿಬಿ ತಂಡಕ್ಕೆ ಬರ್ತಿದ್ದಾರೆ ಅಂತ. ಈಗ ಫೈನಲಿ ಆರ್ಸಿಬಿ ತಂಡಕ್ಕೆ ಹೇಜಲ್ವುಡ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಬೆಂಕಿಯಾದಂಥ ಅಪ್ಡೇಟ್ ಗುರು ಅಂತಲೇ ಹೇಳ್ಬೋದು ಇದು. ಹೇಜಲ್ವುಡ್ ಅವರಿಗೆ ಇಂಜುರಿ ಆಗಿತ್ತು, ಅದರಿಂದ ಅವರು ಆಸ್ಟ್ರೇಲಿಯಾದಲ್ಲೇ ಉಳ್ಕೊಂಡಿದ್ರು. ಈಗ ಆಸ್ಟ್ರೇಲಿಯಾದಿಂದ ಹೇಜಲ್ವುಡ್ ಅವರು ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನೋಡ್ಬೋದು, ಹೇಜಲ್ವುಡ್ ಮುಖದಲ್ಲಿ ಸ್ಮೈಲ್ ಇದೆ. ipl play of ಹಾಗೆಯೇ ಕ್ವಾಲಿಫೈಯರ್ ಎಲ್ಲ ಕೂಡ ನಮ್ಮ ಹೇಜಲ್ವುಡ್ ಅವರು ಆಡ್ತಾರೆ. ಈ ನ್ಯೂಸು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹೇಜಲ್ವುಡ್ ವಿಶ್ವದ NO 1 ಬೌಲರ್ Hazelwood ಆರ್ಸಿಬಿ ತಂಡಕ್ಕೆ ಎಂಟ್ರಿ. ಭುವನೇಶ್ವರ್ ಕುಮಾರ್ ಕರೆಕ್ಟಾಗಿ ಫಾರ್ಮಲ್ಲಿಲ್ಲ, ಆದರೆ ಹೇಜಲ್ವುಡ್ ಫಾರ್ಮಲ್ಲಿದ್ದಾರೆ. ಹೇಜಲ್ವುಡ್ ಅವರು ಸಖತ್ತಾದಂಥ ಬೌಲರು, ಸೂಪರಾಗಿ ಆಗ್ತಾರೆ. ಅವರು ನಮ್ಮ ತಂಡಕ್ಕೆ ಬಂದಿರೋದು ಆನೆ ಬಲ ಬಂದಂಗಾಗಿದೆ, ಆನೆನೇ ಬಂದರು ಅಂತಲೇ ಹೇಳ್ಬೋದು. ಟಿಮ್ ಡೇವಿಡ್ಗೂ ಇಂಜುರಿ ಆಗಿತ್ತು ರೀಸೆಂಟಾಗಿ, ಪಟ್ಟಿದಾರ್ ಚೆನ್ನಾಗಿ ಆಡ್ತಿಲ್ಲ, ಬೌಲಿಂಗ್ ವೀಕ್ ಆಗಿತ್ತು ಅಂತ ಹೇಳ್ಬೋದು ಎಸ್ಆರ್ಎಚ್ ಮೇಲೆ. ಈಗ ಎಲ್ಎಸ್ಜಿ ಮೇಲೆ ಬೌಲಿಂಗ್ ಸ್ಟ್ರಾಂಗ್ ಮಾಡಿದ್ರೆ ಆರ್ಸಿಬಿ ತಂಡ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ.